ಹಾಯ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡಿ ತುಂಬ ದಿವಸನೇ ಆಯಿತು. ಸೊ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಬರುತ್ತೆ, ಮಾಡಬೇಕು ಅಂತೇಳಿ ಹಠ ತೊಟ್ಟು ಮಾಡ್ತಾಯಿದ್ದೀನಿ. ಸಾರಿ ಇಷ್ಟು ದಿವಸ ನಾನು ವೀಡಿಯೋ ಹಾಕ್ದೇ ಇರೋದಕ್ಕೆ. ಆ್ಯಂಡ್ ನನ್ನ ವೀಡಿಯೋದಲ್ಲಿ ನಾನೀಗ ವೀಡಿಯೋ ಮಾಡಿಲ್ಲ ಅಂದರೂ ಕೂಡ ಒಂದು ಎರಡು ಮೂರು ಫಾಲೋವರ್ಸ್ ರೈಸ್ ಆದರು. ಸೊ ಅದನ್ನು ನೋಡಿದಾಗ ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂದರೆ ನಾನು ವೀಡಿಯೋನೂ ಮಾಡ್ತಾಯಿಲ್ಲ. ಆ್ಯಂಡ್ ಯಾರೋ, ಯಾಕೆಂದರೆ ಅವ್ರು ಗೊತ್ತಿರೋರು ಅಲ್ಲ, ಯಾರೋ ಬೇರೆ ಬೇರೆಯವರೇ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನಂಗೆ ಅದು ನೋಡಿದಾಗ ಇನ್ನೂ ಮೋಟಿವೇಶನ್ ಮಾಡ್ದಂಗೆ ಫೀಲ್ ಆಯಿತು. ಸೊ ನಾನು ವೀಡಿಯೋ ಮಾಡಲೇಬೇಕು ಅಂತ ಹೇಳಿ ಅಂದ್ ಬಿಟ್ಟೇ ಬಿಡೋಣ ಅನ್ನೋ ರೇಂಜಿಗೆ ಫೀಲ್ ಆಯಿತು ನನಗೆ. ಬಟ್ ಅದರ ಅದನ್ನೆಲ್ಲ ನೋಡಿದಾಗ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕು ಅಂತ ತುಂಬ ದಿವಸದಿಂದ ಆಸೆಪಟ್ಟು ಸ್ಟಾರ್ಟ್ ಮಾಡಿ ಯಾಕೆ ಹಿಂಗೆ ಬಿಡಬೇಕು ಅಂತೇಳಿ ಹಠ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ, ಚಿಕ್ಕ ಚಿಕ್ಕದಾಗಾದರೂ ಸರಿ ಯೂಟ್ಯೂಬ್ ವೀಡಿಯೋನ ನನ್ನ ಕೈಲಿ ಆದಷ್ಟು ನಾನು ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much. ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. Thank you. ಬನ್ನಿ, ಇವತ್ತು ನಾನು ಬಾಳೆಕಾಯಿ ತೊಗೊಬಂದಿದ್ದೆ. ಬಾಳೆಕಾಯಿನಲ್ಲಿ ಆ್ಯಕ್ಚುಲಿ ಇವತ್ತು ನಾನು ಏನು ಮಾಡೋಣ ಅಂತೇಳಿ ಅಂದರೆ, ಆವಾಗಲೇ ಹೇಳಿದೆ ಬಾಳೆಕಾಯಿ ರೆಸಿಪಿ ಮಾಡ್ತೀನಿ ಅಂತೇಳಿ. ಬಾಳೆಕಾಯಿನಲ್ಲಿ ನಾನಿವತ್ತು ಏನಿದು ಬಾಳೆಕಾಯಿ ಕಬಾಬ್ ಮಾಡ್ತೀನಿ, ಆಯಿತಾ? ಅದು ನನಗೆ ಒಂದೇ ಸ್ಲ್ಯಾಗಲ್ಲಿ ಮಾತಾಡೋಕ್ಕೆ ಬರಲ್ಲ, ಸಾರಿ. ಬಾಳೆಕಾಯಿ ಕಬಾಬ್ ಮಾಡ್ತೀನಿ, ಬನ್ನಿ ನಾನು ಹಿಂಗೆ ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಎರಡು ಬಾಳೆಕಾಯಿನ ತಗೊಂಡು ಸಿಪ್ಪೆ ಬಿಡಿಸಿ ತೊಳೆದು ನೀರಲ್ಲೇ ಇಟ್ಟಿರಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಮತ್ತು ನಾವಿದನ್ನ ಹೆಚ್ಚೋದಕ್ಕೆ ಮುಂಚೆ ನಾವು ನಮ್ಮ ಕೈಗಳಿಗೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದಾದ್ರೂ ಸರಿ, ಅಡುಗೆ ಎಣ್ಣೆ ಆದರೂ ಸರಿ, ಕೊಬ್ಬರಿ ಎಣ್ಣೆ ಆದರೂ ಸರಿ. ನಾನು ಸ್ವಲ್ಪ ಕೈಗೆ ಅಡುಗೆ ಎಣ್ಣೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟು ಬಾಳೆಕಾಯಿ ಸಿಪ್ಪೆನ ತೆಗಿತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿದ್ರು ಕೂಡ ಎಷ್ಟು ಸ್ಟಿಕ್ಕಿನೆಸ್ ಹೆಂಗಿರುತ್ತೆ. ಸೊ ಎಣ್ಣೆ ಹಾಕ್ಕೊಂಡ್ರೇ ಒಳ್ಳೆಯದು. ಕೈಗೆ ಎಣ್ಣೆ ಹಾಕ್ಕೊಂಡೇ ಯಾವಾಗ್ಲೂ ಬಾಳೆಕಾಯಿನ ಹೆಚ್ಚಿ ಸಿಪ್ಪೆ ಬಿಡಿಸಿ, ಓಕೆನಾ? ಸಿಪ್ಪೆ ಬಿಡಿಸಿದ್ದಾಯಿತು, ಕುಯ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಬೇಡ, ಸಣ್ಣನೂ ಬೇಡ, ಮೀಡಿಯಮ್ ಪೀಸು. ಬಾಳೆಕಾಯಿ ಚಿಪ್ಸ್ ಮಾಡಬೇಕಾದ್ರೆ ಒಂದು ಟಿಪ್ಸು ಅಂತ, ಸಾರಿ ಚಿಪ್ಸ್ ಅಂತೀನಿ, ರೆಸಿಪಿ ಮಾಡಬೇಕಾದ್ರೆ ಒಂದು ಟಿಪ್ಸ್ ಅಂತಲೇ ಹೇಳ್ಕೊಬೋದು ಇದನ್ನು, ಕೈಗೆ ಎಣ್ಣೆ ಹಚ್ಕೊಳ್ಳೋದು.
ಹೆಚ್ಚಿದ್ದಾಯಿತು ಬಾಳೆಕಾಯಿ. ಹೆಚ್ಚಿದ ತಕ್ಷಣವೇ ನೀರಿಗೆ ಹಾಕ್ಕೊಂಬಿಡಿ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಇದ್ರ ಪಾಡಿಗೆ ನೀರಲ್ಲಿ ಬಿಟ್ಬಿಟ್ಟು ಈಗ ನೆಕ್ಸ್ಟ್ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಸ್ಪೂನು ಕಾರ್ನ್ಫ್ಲೋರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಮೈದಾ ಹಿಟ್ಟು, ಅಚ್ಕಾರದ ಪುಡಿ ಅರ್ಧ ಸ್ಪೂನು, ಮತ್ತು ಇದು ಮಟನ್ ಸಾರಿಗೆ ಅಂತ ನಾವು ನಮ್ಮ ಮನೇಲಿ ಮಾಡ್ಕೊಂಡಿರೋ ಪೌಡರು, ಅದನ್ನು ಸ್ವಲ್ಪ ಟೇಸ್ಟಿಗೆ ಅಂತಲೇ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಸೋಂಪು. ನಾನು ಡೀಪ್ ಫ್ರೈ ಮಾಡೋದು ಎಲ್ಲ ಐಟಮ್ಗೂ ನಾನು ಸೋಂಪನ್ನ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಅದೇನು ಫ್ಲೇವರ್ ಅಷ್ಟು ಬಾಯಿಗೆ ಬರ್ತಾ ಇರಲ್ಲ, ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ. ಕಬಾಬ್ ಮಾಡ್ತಾ ಇರೋದಲ್ವಾ, ಕಬಾಬ್ ಪೌಡ್ರ್ ಇರಲೇಬೇಕು ಅಂದ್ಬಿಟ್ಟು ಒಂದೇ ಒಂದು ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ಟೇಸ್ಟಿಗೆ ಆ ಫ್ಲೇವರ್ ಇರಲಿ ಅಂತೋಸ್ಕರ ಹಾಕ್ಕೊತಿರೋದು, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚೂರು ಲಂಪ್ಸ್ ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಪೂರ್ತಿ ನೀರನ್ನು ಸೋಸ್ಕೊಂಡಿದ್ದೀನಿ ಬಾಳೆಕಾಯಲ್ಲಿ. ಮಸಾಲೆ ಒಳಗೆ ಹಾಕೋಬೇಕು ಎಲ್ಲ. ಪೂರ್ತಿ ಕಲಿಸ್ಕೊಂಡಿದ್ದೀನಿ. ನಾನಿಲ್ಲಿ ಫುಡ್ ಕಲರ್ ಎಲ್ಲ ಏನೂ ಹಾಕ್ಕೊಂಡಿಲ್ಲ.
ಇದನ್ನೇ ನೆನೆಯೋಕೆ ಬಿಡೋ ಅವಶ್ಯಕತೆ ಇಲ್ಲ. ಎಣ್ಣೆ ಕಾದಿದ್ರೆ ಹಿಂದೆನೇ ಹಾಕೊಂಬಿಡಿ. ಬನ್ನಿ, ಎಣ್ಣೆ ಕಾದಿದೆಯಾ ಗೊತ್ತಾಗ್ತಾ ಇಲ್ಲ, ಸೊ ಒಂದು ಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಎಣ್ಣೆ ಕಾಯಬೇಕು, ವೆಯ್ಟ್ ಮಾಡೋಣ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಬಿಡುವ. ತುಂಬ ಚೆನ್ನಾಗಿದೆ ಟೇಸ್ಟು. ಆ ಒಂದೊಂದೇ ಇದನ್ನು ಬಿಡುವಾಗ ಸೀರಿಯಸ್ಲಿ ಪೇಷನ್ಸ್ ಬೇಕು. ಉರಿ ಕಮ್ಮಿ ಮಾಡ್ಕೊಳ್ಳಿ. ಆಹಾ, ಕೈಗೆ ಬಿತ್ತು ಸರಿಯಾಗಿ ಎಣ್ಣೆ. ಜಾಗ ಜಾಸ್ತಿ ಇದೆ ಅಂತ ಎಲ್ಲ ಒಟ್ಟಿಗೆ ಬಿಡ್ತಾ ಇದ್ದೀನಿ ಅಷ್ಟೇ. ಏನಕ್ಕೆ ಹಿಂಗೆ ಬಿಟ್ರಿ ಅಂತ ಕೇಳಬೇಡಿ. ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ, ವಾವ್. ಈಗ ನೋಡಿ ಕಲರ್ ಚೇಂಜ್ ಆಗಿದೆ, ಎಲ್ಲ ಮೇಲ್ಗಡೆನೆ ತೇಲ್ತಾ ಬಂತು. ತುಂಬ ಟೈಮ್ ಏನು ತಗೊಳ್ಳೋದೇ ಇಲ್ಲ, ಬಾಳೆಕಾಯಿ ಬೇಗ ಮಾಡ್ಬೋದು. ನೀಟಾಗಿ ಎಣ್ಣೆ ಸೋರಿಸಿಪ್ಪ. ಬಾಳೆಕಾಯಿ ಕಬಾಬು ರೆಡಿ ಆಯಿತು. ಒಂದು ಬೌಲ್ ತುಂಬ ಆಗುತ್ತೆ ನೋಡಿ ಎರಡು ಬಾಳೆಕಾಯಿನಲ್ಲಿ. ಬನ್ನಿ ಟೇಸ್ಟ್ ಮಾಡೋಣ. ಆವಾಗಲೇ ಮಾಡಿದೆ, ಚೆನ್ನಾಗಿತ್ತು, ಬಟ್ ಇನ್ನೊಂದು ಸತಿ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೆ ಬನ್ನಿ. ಸಖತ್ತಾಗಿದೆ, ಇನ್ನೂ ಬಿಸಿ ಇದೆ. ಹೆಂಗಿದೆ ಗೊತ್ತಾ? ಆಲೂಗೆಡ್ಡೆನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಲ್ವಾ, ಸೊ ಸೇಮ್ ಆಲೂಗೆಡ್ಡೆ ತಿನ್ನಂಗೆ ಆಗ್ತಿದೆ. ಉಪ್ಪು ಖಾರ ಎಲ್ಲ ಸಕ್ಕತ್ತಾಗಿ ಪರ್ಫೆಕ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ನಂಗೆ ಸಖತ್ ಇಷ್ಟ ಆಯಿತು. ನೀವು ಮನೇಲಿ ಮಾಡಿಕೊಂಡು ತಿಂದು ಹೇಗಾಗಿತ್ತು ಅಂತೇಳಿ ಕಾಮೆಂಟ್ ಹಾಕಿ, ಓಕೆನಾ? ಆ್ಯಂಡ್ ನನ್ನ ನೋಡಿ ಯಾರೋ ಬಂದರು. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? Thank you so much, bye. Next ವಿಡಿಯೋದಲ್ಲಿ ಸಿಗ್ತೀನಿ.